मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಮಧ್ಯಾಹ್ನದ ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರತಕ್ಕಂಥ ವಿಷಯ ಏನು ಅಂತಂದ್ರೆ, ದೆಹಲಿಯಲ್ಲಿ ನಿನ್ನೆ ರಾಹುಲ್ ಗಾಂಧಿಯವರು ಆರ್ ಎಸ್ ಎಸ್ ಮತ್ತು ಆರ್ ಎಸ್ ಎಸ್ ನ ಮುಖ್ಯಸ್ಥ ಮೋಹನ್ ಭಾಗವತ್ ವಿರುದ್ಧ ಕೆಂಡ ಕಾರಿದ್ದಾರೆ. ಇವರು ದೇಶದ್ರೋಹಿ ಅಲ್ವೇ, ಇವರನ್ನ ಯಾಕೆ ಇನ್ನೂ ಬಂಧನ ಮಾಡಿಲ್ಲ ಅನ್ನೋ ಪ್ರಶ್ನೆಯನ್ನ ಕೇಳಿದ್ದಾರೆ. ಅಂದ್ರೆ ನೇರವಾಗಿ ದಾಳಿಯನ್ನ ಆರಂಭಿಸಿದ್ದಾರೆ ಮೋಹನ್ ಭಾಗವತ್ ಮತ್ತು ಆರ್ ಎಸ್ ಎಸ್ ವಿರುದ್ಧ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಮೋಹನ್ ಭಾಗವತ್ ಅವರು ಕಾರ್ಯಕ್ರಮದಲ್ಲಿ ಹೇಳಿದ್ರು, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ರಾಮ ಮಂದಿರ ಉದ್ಘಾಟನೆಯಾದ ದಿನ, ಅಂದ್ರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅನ್ನೋ ರೀತಿಯಲ್ಲಿ ಅನ್ನೋ ಅನ್ನೋ ಮಾತನ್ನ ಹೇಳಿದ್ರು. ಈ ಮೂಲಕ ಈ ಮಾತನ್ನ ಹೇಳಿದ್ರ ಮೂಲಕ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ, ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರಿಗೆ, ನಮ್ಮ ದೇಶದ ನಾಯಕರಿಗೆ, ಅವರೆಲ್ಲರ ತ್ಯಾಗ ಬಲಿದಾನವನ್ನ ಅತ್ಯಂತ ನಿಕೃಷ್ಟವಾಗಿ ಅವಮಾನಕರ ರೀತಿಯಲ್ಲಿ ಮಾತನಾಡಿದ್ರು. ಅದಕ್ಕೆ ನೇರವಾಗಿ ದಾಳಿಯನ್ನ ಆರಂಭಿಸಿದರೆ ರಾಹುಲ್ ಗಾಂಧಿಯವರು. ಮತ್ತು ರಾಹುಲ್ ಗಾಂಧಿಯವರನ್ನು ಕೂಡ ಬಿಜೆಪಿ ಮತ್ತು ಆರ್ ಎಸ್ ಟೀಕೆ ಮಾಡ್ತಾ ಇದೆ. ಆದ್ರೆ ಜನಸಾಮಾನ್ಯರು ಮಾತ್ರ ಇದೆಂತ ಮಾತು, ಇದ್ಯಾಕೆ ಹೀಗ್ ಮಾತಾಡ್ತಾರೆ ಅನ್ನೋ ಮಾತುಗಳನ್ನ ಕೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ನಾಯಕ ರಾಹುಲ್ ಗಾಂಧಿಯವರೇ ನೇರವಾಗಿ ದಾಳಿ ಮಾಡ್ತಾ ಇದ್ರು. ಕರ್ನಾಟಕದಲ್ಲಿ ಯಾಕೆ ಯಾರು ಮಾತನಾಡ್ತಾ ಇಲ್ಲ, ಕರ್ನಾಟಕ ಕಾಂಗ್ರೆಸ್ ಯಾಕೆ ಮೌನವಾಗಿದೆ ಅಂತ ಹೇಳಿ ಎಲ್ಲರೂ ಪ್ರಶ್ನೆ ಕೇಳ್ತಾ ಇರೋದನ್ನ, ಅದೇ ಪ್ರಶ್ನೆಯನ್ನ ಇವತ್ತು ಕರ್ನಾಟಕ ಕಾಂಗ್ರೆಸ್ಗೆ ಕೇಳೋಣ. ಕರ್ನಾಟಕದ ಕಾಂಗ್ರೆಸ್ನಿಂದ ನಮ್ ಜೊತೆ ನೇರವಾಗಿ ಮಾತನಾಡ್ತಾ ಇದ್ದಾರೆ ಕಾಂಗ್ರೆಸ್ನ ವಕ್ತಾರರಾದಂತಹ ವಿಧಾನ ಪರಿಷತ್ ಸದಸ್ಯರು ಆದಂತಹ ನಾಗರಾಜ್ ಯಾದವ್ ಅವರು. ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ಸರ್, ಮೋಹನ್ ಭಾಗವತ್ ಹೇಳಿದರೆ ಜನವರಿ ಇಪ್ಪತ್ತೆರಡನೇ ತಾರೀಕು ನಮ್ಗೆ ಸ್ವಾತಂತ್ರ್ಯ ಬಂದಿದ್ದು, ಅಲ್ಲಿವರೆಗೂ ನಮ್ಗೆ ಸ್ವಾತಂತ್ರ್ಯ ಬಂದಿರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ನೇರವಾಗಿ ಅವರು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಕರ್ನಾಟಕ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ?
ಕರ್ನಾಟಕ ಕಾಂಗ್ರೆಸ್ ಮಾತ್ರ ಇಡೀ ದೇಶವೇ ಇದನ್ನ ಖಂಡನೆ ಮಾಡ್ತದೆ.
ಹ್ಮ್
ಯಾಕಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ಕೊಡಬೇಕು ಅಂತಂದ್ರೆ ನೂರಾರು ಜನರು, ಲಕ್ಷಾಂತರ ಜನರು ಪ್ರಾಣ ಬಲಿದಾನಗಳನ್ನು ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರ್ತಕ್ಕಂಥ ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ಯಾವುದೇ ಒಂದು ಜಾತಿ, ಒಂದು ಧರ್ಮ, ಒಂದು ಭಾಷೆಯ ಜನ ಅದಕ್ಕೆ ಮಾತ್ರ ಸೀಮಿತವಾಗಿಲ್ಲ.
ಹ್ಮ್
ಎಲ್ಲಾ ಜಾತಿಯ ಧರ್ಮ, ಎಲ್ಲಾ ಜಾತಿಯ ಧರ್ಮ, ಜ ಭಾಷೆ ಮಾತಾಡ್ತಕ್ಕಂಥ ಜನ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಳ್ಳಲು ಅವರದೇ ಅಂತ ರೀತಿಯಲ್ಲಿ ತ್ಯಾಗ ಬಲಿದಾನಗಳು ಮಾಡಿದ್ದಾರೆ. ದೇಶದ ಮಹಾತ್ಮರಾಗಿರ್ತಕ್ಕಂಥ ಮಹಾತ್ಮ ಗಾಂಧಿಯವರು ಇವತ್ತಿನ ದಿವಸ ಅಹಿಂಸೆಯ ಮಾರ್ಗದಲ್ಲಿ ಏ ನಾವು ಶಾಂತಿ ದೂತನ ಅಂತ ಏನ್ ಕರಿತಾರೋ, ವಿಶ್ವದಲ್ಲೇ ಶಾಂತಿ ದೂತ ಅಂತ ಕರೆಸ್ಕೊಳ್ತಾ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಮಹಾತ್ಮ ಗಾಂಧಿಯವರು. ಅವರ ತ್ಯಾಗ ಬಲಿದಾನಗಳನ್ನ ನಾವು ಯೋಚನೆ ಮಾಡಬೇಕಾಗ್ತದೆ, ನೆನಪಾಕೋಬೇಕಾಗ್ತದೆ. ಅವ್ರನ್ನ ಕೊಂದಂತ ಜನ ಇವತ್ತು ಈ ರೀತಿ ಮಾತಾಡ್ತಾರೆ. ಯಾವ ರೀತಿಯಲ್ಲಿ ಅವ್ರಿಗೆ ಅವ್ರಿಗೆ ತೊಂದರೆ ಮಾಡಿದ್ರು, ಯಾವ ರೀತಿ ಅವ್ರನ್ನ ನಮ್ ಜೊತೆ ಇಲ್ದಿರಂಗ್ ಮಾಡಿದ್ರು ಅಂತ ವ್ಯಕ್ತಿಗಳ ಹಿನ್ನೆಲೆಯನ್ನು ನೋಡಿದಾಗ ಆ ಒಂದು ಸಂಸ್ಕೃತಿನ ಗೋಡ್ಸೆ ಗೋಡ್ಸೆಯ ಸಿದ್ಧಾಂತವನ್ನ ನಂಬತಕ್ಕಂಥವ್ರ ಹತ್ರ ಏನ್ ಯಾಕೆ ಅಪೇಕ್ಷೆ ಪಡ್ಲಿಕ್ಕೆ ಸಾಧ್ಯ ಆಗ್ತದೆ? ಆ ಕಾರಣಕ್ಕೆ ನಾನು ಹೇಳಿದೆ, ಮೋಹನ್ ಭಾಗವತ್ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ರಾಷ್ಟ್ರದ ಹಿತದೃಷ್ಟಿಯಿಂದ ಮಾತಾಡಬೇಕು ಹೊರತು ಧರ್ಮ ಧರ್ಮಾಧಾರಿತವಾಗಿ ಒಂದು ಸೆಕ್ಯುಲರ್ ದೇಶದಲ್ಲಿ ಎಲ್ಲಾ ಧರ್ಮಗಳನ್ನ ವಿವಿಧತೆಯಲ್ಲಿ ಏಕತೆಯನ್ನ ಕಾಪಾಡಿಕೊಳ್ತಕ್ಕಂತಹ ಇಂಥ ಪವಿತ್ರವಾದ ನಾಡಿನಲ್ಲಿ, ಶಾಂತಿಯ ನಾಡಿನಲ್ಲಿ ಇವರು ಧರ್ಮಾಧಾರಿತವಾಗಿ ಶ್ರೀರಾಮನ ಹೆಸರಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಪ್ರೇರಣೆ ಕೊಡ್ತಕ್ಕಂಥದ್ದು ಇರ್ಬೋದು, ಅಥವಾ ಶ್ರೀರಾಮನ ದೇವಸ್ಥಾನ ಉದ್ಘಾಟನೆ ಆಗಿದ್ದ ದಿವಸನೇ ನಮಗೆ ಜನವರಿ ತಿಂಗಳಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಿದೆ ಅಂತ ಹೇಳ್ತಕ್ಕಂಥದ್ದು, ಅದು ನಮ್ಮ ದೇಶಕ್ಕೆ ಮಾಡತಕ್ಕಂತಹ ದೊಡ್ಡ ಅಪಮಾನ ಅಂತ ನಾನು ಭಾವಿಸಿದ್ದೇನೆ. ಇದರಲ್ಲಿ ಕಾಂಗ್ರೆಸ್ ಅವರು ಹಿಂದೆ ಉಳಿದಿದ್ದಾರೆ ಹೇಳ್ತಾರೆ ಅಂತ ಕಾಂಗ್ರೆಸ್ ಬಿಜೆಪಿಯ ಪ್ರಶ್ನೆ ಅಲ್ಲವೇ ಅಲ್ಲ. ಅಲ್ಲಿ ಇಡೀ ಒಟ್ಟಾರೆ ದೇಶದ ನಾಗರಿಕರು ಇಂತಹ ಹೇಳಿಕೆಗಳನ್ನ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶಕ್ಕೋಸ್ಕರ ಸ್ವಾತಂತ್ರ್ಯ ನೀಡತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರು ಇರ್ಬೋದು, ಮಹಾತ್ಮ ಗಾಂಧಿ ಅವರು ಇರ್ಬೋದು, ಅದೇ ರೀತಿ ಜೊತೆಗೂಡಿ ಕೆಲಸ ಮಾಡಿದಂತಹ ನಮ್ ನೆಹರು ಅವರು ಇರ್ಬೋದು, ಎಲ್ಲರೂ ಕೂಡ ತವ್ರದೇ ಅಂತ ರೀತಿಯಂತ ತ್ಯಾಗ ಬಲಿದಾನಗಳನ್ನ, ಸಹಾಯ ಸಹಕಾರವನ್ನ ಎಲ್ಲವನ್ನೂ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ರೀತಿಯಂತ ಪ್ರಿಜುಡಿಸ್ ಮೈಂಡ್ ಇಟ್ಕೊಂಡು ಮಾತಾಡ್ತಕ್ಕಂಥವ್ರಿಗೆ ನಾವ್ ಏನ್ ಹೇಳಕ್ ಬರ್ತದೆ? ದೇಶವು ಸರಿಯಾದ ಸಂದ ಸರಿಯಾದ ಉತ್ತರ ಕೊಡ್ತದೆ ಅಂತ ನಾನು ಭಾವಿಸಿದ್ದೇನೆ. ರಾಹುಲ್ ಗಾಂಧಿ ಅವರು ಇಂತಹ ಹೇಳಿಕೆಗಳನ್ನ ಎಂದೂ ಸಹಿಸಿಕೊಳ್ಳೋದಿಲ್ಲ. ಅದು ಯಾವ ಪಕ್ಷದವರಲ್ಲಿ ಸಹಿಸಿಕೊಳ್ಳಲ್ಲ. ಯಾರಾದ್ರೂ ಈ ದೇಶದ ವಿಚಾರ ಬಂದಾಗ, ದೇಶದ ಐಕ್ಯತೆ ವಿಚಾರ ಬಂದಾಗ, ದೇಶದ ಸ್ವಾತಂತ್ರ್ಯದ ವಿಚಾರ ಬಂದಾಗ, ದೇಶ ದೇಶವನ್ನು ಕಾಪಾಡ್ತಕ್ಕ ವಿಚಾರ ಬಂದಾಗ, ದೇಶದ ಗಡಿಗಳ ವಿಚಾರ ಬಂದಾಗ ರಾಹುಲ್ ಗಾಂಧಿ ಅವರು ಯಾವಾಗಲೂ ಕೂಡ ನಿಷ್ಠೂರವಾಗಿ ಮಾತಾಡಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕರು. ಇವತ್ತು ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿಯಾಗಿ ಮಾತಾಡ್ತಾ ಇಲ್ಲ, ಅವರು ದೇಶದ ವಿರೋಧ ಪಕ್ಷದ ನಾಯಕರಾಗಿ, ಅಂದ್ರೆ ಡಿಫ್ಯಾಕ್ಟೋ ಪ್ರೈಮ್ ಮಿನಿಸ್ಟರ್ ಅಂತ ಹೇಳ್ತಾರೆ ವಿರೋಧ ಪಕ್ಷದ ನಾಯಕರುಗಳನ್ನ, ಅಂತವ್ರು ಮಾತಾಡ್ತಾ ಇದಾರೆ ಅಂದ್ರೆ ಇಡೀ ದೇಶನೇ ಮಾತಾಡ್ತಾ ಇದೆ ಅಂತ ಲೆಕ್ಕ ಅದು. ಹಂಗಾಗಿ ನಾಗರಾಜ್ ಯಾದವ್ ಮಾತಾಡ್ಬೇಕು, ಕೆಪಿಸಿಸಿ ಅವ್ರು ಮಾತಾಡ್ಬೇಕು ಅಂತೇಳಿ ಆ ಸಣ್ಣತನಕ್ಕೆ ಹೋಗಿದಿರಾ, ಇಂತಹ ವಿಚಾರಧಾರೆಗಳನ್ನ ಯಾರು ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಕೂಡ ಖಂಡಿಸಬೇಕಾಗ್ತದೆ. Mohan Bhagwat also is a questionable leader, is not a question of unquestionable leader ಅಂತ ಏನಿಲ್ಲ. ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಅವರು ಹಿಂದೂ ಧರ್ಮದ ಬಗ್ಗೆ ಪ್ರೀತಿ ಇರ್ಲಿ, ವಿಶ್ವಾಸ ಇರ್ಲಿ, ನಾ ಬೇಡ ಅಂತ ನಾವು ಕೂಡ ಯದುವಂಶದಲ್ಲಿ ಹುಟ್ಟಿರ್ತಕ್ಕಂಥವ್ರು, ನಾವು ಹಿಂದೂಗಳೇ, ಅವ್ರಿಗಿಂತ ಉತ್ತಮವಾದಂತ ಹಿಂದೂಗಳನ್ನ ಮಾತನ್ನ ಹೇಳ್ತೀನಿ. ಹಾಗಾಗಿ ನಮಗೆ ಹಿಂದುತ್ವ ಅಂದ್ರೆ, ಹಿಂದೂ ಧರ್ಮ ಅಂತಂದ್ರೆ ನಾವೆಲ್ಲರನ್ನು ಪ್ರೀತಿ ಮಾಡದೆ ಇನ್ಕ್ಲೂಸಿವ್ ಲೈಫ್ ಸ್ಟೈಲ್ ಇರತಕ್ಕಂಥದ್ದೇ ಒಂದು ಹಿಂದೂ ಧರ್ಮ ಅಂತ ನಾವು ತಿಳ್ಕೊಂಡಿರೋದು. ಇವರು ಮುಸಲ್ಮಾನರನ್ನ ಟೀಕೆ ಮಾಡೋದು ಅಥವಾ ಮುಸಲ್ಮಾನರನ್ನ ದೇಶದಲ್ಲಿ ವಿರೋಧ ಮಾಡತಕ್ಕಂಥದ್ದು ಅಥವಾ ಅವರಿಗೆ ಪೊಲಿಟಿಕಲ್ ಅಜೆಂಡಾ ಇಟ್ಕೊಂಡು ಪೋಲರೈಸೇಷನ್ ಹಿಂದೂ ಹಿಂದೂ ವೋಟ್ಸ್ ನ ಮಾಡ್ಕೊಳ್ಳಿಕ್ಕೋಸ್ಕರ ಪ್ರೇರಣೆ ಮಾಡ್ತಕ್ಕಂಥದ್ದು, ಇದು ಒಂದು ಹಿಂದೂ ಪರ ಹೋರಾಟ ಅಂದ್ರೆ ನಾವು ನಂಬಲಿಕ್ಕೆ ಸಾಧ್ಯನೇ ಇಲ್ಲ.
ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ. ಯಾರು ಹಿಂದೂ ಅಂತಂದ್ರೆ ದೇಶದಲ್ಲಿ ಸ್ವಾತಂತ್ರ್ಯವನ್ನು ನಾವು ಸೆಲೆಬ್ರೇಟ್ ನೈನ್ಟೀನ್ ಫಾರ್ಟಿ ಸೆವೆನ್ ಮಧ್ಯರಾತ್ರಿ ಬಂದ ಸ್ವಾತಂತ್ರ್ಯವನ್ನು ಆಚರಣೆ ಮಾಡಬೇಕು. ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡಬೇಕು, ಎಲ್ಲಾ ದೇವರುಗಳನ್ನು ಆಚರಣೆ ಮಾಡಬೇಕು, ಎಲ್ಲಾ ಧರ್ಮಗಳನ್ನು ಗೌರವಿಸಬೇಕು. ಅದನ್ನ ನಾವು ಹಿಂದೂ ಧರ್ಮ ಅಂತ ಹೇಳ್ತಕ್ಕಂಥದ್ದು. ಹಿಂದೂ ಧರ್ಮ ಅಂತಂದ್ರೆ ಇನ್ನೊಬ್ಬರನ್ನು ಪ್ರೀತಿ ಮಾಡತಕ್ಕಂತ, ಅಹಿಂಸೆಯ ಮಾರ್ಗದಲ್ಲಿ ನಡೀತಕ್ಕಂತ, ಮನುಷ್ಯತ್ವವನ್ನು ಕಾಪಾಡತಕ್ಕಂತಹ, ಎಲ್ಲರನ್ನು ಮನುಷ್ಯರ ದೃಷ್ಟಿಕೋನದಿಂದ ನೋಡ್ತಕ್ಕಂತ, ಅವರನ್ನ ಪ್ರೀತಿ ವಿಶ್ವಾಸದಿಂದ ನೋಡ್ತಕ್ಕಂಥದ್ದು ಹಿಂದೂ ಧರ್ಮ ಅಂತ ನಮ್ಮ ತಂದೆ ತಾಯಿಗಳು ಹೇಳ್ಕೊಟ್ಟಿರ್ತಕ್ಕಂಥದ್ದು. ಇವರು ರಾಮ ಮಂದಿರ ಕಟ್ಟಿದ ದಿವಸ ಸ್ವಾತಂತ್ರ್ಯ ಬರ್ತದೆ ಅಂದ್ರೆ ಅದಕ್ಕೆ ಮುಂಚೆ ನಾವೆಲ್ಲ ಏನು ಗುಲಾಮ್ಗಿರಿಲಿದ್ವಾ ನೈನ್ಟೀನ್ ಫಾರ್ಟಿ ಸೆವೆನ್ ಇಂದ? ಏನ್ ಮಾತಾಡ್ತಾರೆ ಇವರು? ತಪ್ಪಿದೆ ಅವ್ರು ಮಾತಾಡೋದ್ರಲ್ಲಿ. ಹೇಳಿ.
ಅಂದ್ರೆ ಈಗ ಈ ಒಂದು ಈ ರೀತಿ ಹೇಳಿಕೆಗಳನ್ನ ಟೀಕೆ ಖಂಡಿಸ್ತೇ ಹೋದ್ರೆ ಅಂದ್ರೆ ಅಂದ್ರೆ ಅದು ಎಲ್ಲೋ ಒಂದ್ ಕಡೆ ತಪ್ಪನ್ನೇ ಸುಳ್ಳನ್ನೇ ನಿಜ ಮಾಡಿ ಈ ದೇಶದ ಇತಿಹಾಸ ತಿರ್ಸ್ತಕ್ಕಂತ, ಈ ದೇಶವನ್ನ ತಪ್ಪು ದಾರಿಗೆ ಎಳಿತಕ್ಕಂತ ಪ್ರಯತ್ನ ಇದು ಅಂತ ಹೇಳಿ ಮಾತನಾಡಲಾಗ್ತದೆ ಸರ್.
ಇದೇನ್ ಮೊದಲನೇ ಬಾರಿ ಮಾಡೋದಲ್ಲ, ಇದು ಮಾಡ್ಕೊಂಡ್ ಬಂದಿರೋದು ಅವ್ರ ಜಾಯಮಾನನೇ ಅಷ್ಟು. ಬಿಜೆಪಿಯವರು, ಸಂಘ ಪರಿವಾರದವರು, ನಾವೆಲ್ಲರೂ ಹೇಳ್ತೀವಿ ಇಷ್ಟೇ, ಎಲೆಕ್ಷನ್ ಬಂದಾಗ ನೀವು ಬೇರೆ ನಾವ್ ಬೇರೆ, ಯಾರು ದೇಶ ಅಂತ ಬಂದಾಗ ಒಗ್ಗಟ್ಟಾಗಿ ಅಭಿವೃದ್ಧಿ ಕಡೆಗೆ ಚಿಂತನೆ ಮಾಡಬೇಕು. ದೇಶನ ಒಡೆಯ ಮಾತೇ ಮಾತಾಡ್ತಾರೆ, ಹಿಂದೂ ಮುಸ್ಲಿಂ ಅಂತ ಮಾತಾಡೋದು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ. ಅವ್ರ ಅಸಲ್ ಅಲ್ಪಸಂಖ್ಯಾತರು ಕಂಡ್ರೆ ಅದು ಫುಲ್ ದೋಷ ಅವ್ರಿಗೆ. ನಾವು ಬರೀ ಅಲ್ಪಸಂಖ್ಯಾತರ ಪರ ಇಡ್ತೀವಾ? ಹಿಂದೂಗಳ ಪರನೂ ಇಡ್ತೀವಿ, ಕ್ರಿಶ್ಚಿಯನ್ ಪರನೂ ಇಡ್ತೀವಿ, ಮುಸಲ್ಮಾನರ ಪರನೂ ಇಡ್ತೀವಿ, ಎಲ್ಲರ ಪರ ಇಡ್ತೀವಿ. ನಮ್ಮ ಕಾನ್ಸೆಪ್ಟ್ ಏನು, ಬಡವರ ಧ್ವನಿಯಾಗಿರ್ಬೇಕು, ಒಳ್ಳೆಯವರು ಹೆಂಗ್ ಬದುಕೊಳ್ತಾರೆ, ಎಲ್ಲಾ ಧರ್ಮೀಯರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು, ಎಲ್ಲಾ ಆಚಾರ ವಿಚಾರಗಳನ್ನ ನಾವು ಮೈಗೂಡಿಸ್ಕೋಬೇಕು, ಎಲ್ಲಾ ಧರ್ಮದಲ್ಲಿ ಇರ್ತಕ್ಕಂತ ಎಲ್ಲ ಒಳ್ಳೆಗಳನ್ನ ಎಲ್ಲರೂ ಕೂಡ ಮೈಗೂಡಿಸ್ಕೋಬೇಕಂತ ನಾವು ಆಲೋಚನೆ ಮಾಡ್ತೀವಿ. ಅವರು ಎಲ್ಲದಕ್ಕೂ ದೇವರು ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ. ಶ್ರೀರಾಮನ ಬಗ್ಗೆ ನಮ್ ನಮ್ಗೆ ಅತ್ಯಂತ ಭಕ್ತಿ ಗೌರವಗಳು ಇರ್ತವೆ. ಆ ಸಂದರ್ಭದಲ್ಲಿ ಅದನ್ನ ಇಟ್ಕೊಂಡು ರಾಜಕೀಯ ಮಾಡ್ತಕ್ಕಂಥದ್ದು, ಅದನ್ನ ಇಟ್ಕೊಂಡು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡ್ಕೊಳ್ತಕ್ಕಂಥದ್ದು ಎಷ್ಟು ಸರಿ? This is not correct. And if they are talking, ಅವ್ರೇನೋ ಮಾಡ್ತಾ ಇದ್ರ ಅನ್ನೋ ಮಾತ್ರಕ್ಕೆ ನಾವು ಅದೇ ದಾಟಿಲಿ ಮಾತಾಡಿದ್ರೆ ಆಗಲ್ಲ. ಬಟ್ ಪೀಪಲ್ should realise, ಈ ದೇಶದ ಜನ ಅರ್ಥ ಮಾಡ್ಕೋಬೇಕು, ಈ ದೇಶ ಎಲ್ಲರಿಗೂ ಸೇರಿರ್ತಕ್ಕಂಥದ್ದು, ನೂರ ನಲವತ್ತು ಕೋಟಿ ಜನರಿಗೆ ಸೇರಿರ್ತಕ್ಕಂಥದ್ದು. ಈ ಭಾರತದ ಸಂವಿಧಾನ ಎಲ್ಲರಿಗೂ ನ್ಯಾಯವನ್ನು ಕೊಡಿಸ್ತಕ್ಕಂಥ ಒಂದು ಸಂವಿಧಾನ. ಈ ಸಂವಿಧಾನ ಆಗ್ಲಿ, ಈ ದೇಶ ಆಗ್ಲಿ, ಯಾವುದೇ ಒಂದು ಜಾತಿಗೋ ಒಂದು ವರ್ಗಕ್ಕೋ ಸೀಮಿತ ಮಾಡಬಾರ್ದು. ಈಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರ ಬಂದ್ರು ಕೂಡ ಅಷ್ಟೇ, ಅವರು ಅವರು ಹಿಂದೂ ಧರ್ಮವನ್ನು ಬಿಟ್ಟು ಬೌದ್ಧ ಧರ್ಮಕ್ಕೆ ಹೋಗಿರ್ತಾರೆ. ಉದ್ದೇಶ ಏನಿತ್ತು? ಶಾಂತಿಯನ್ನ ಪ್ರತಿಪಾದನೆ ಮಾಡಬೇಕು ಅಂತಕ್ಕಂಥದ್ದು, ಮತ್ತು ಎಲ್ಲರನ್ನೂ ಒಳಗೊಂಡಂತಹ ಸಮಾಜ ಇರಬೇಕು. ಹಿಂದೂ ಸಮಾಜದಲ್ಲಿ ಇರತಕ್ಕಂಥ ಮೂಢನಂಬಿಕೆಗಳು ಕೆಲವು ವಿಚಾರಧಾರೆಗಳಿಂದ ಎಸ್ ಸಿ ಎಸ್ ಟಿ ಅವರು ನಮ್ಮಿಂದ ದೂರ ಹೋಗ್ತಾ ಇರೋ ಸರಿ ಮಾಡ್ಕೊಳ್ಳೋ ದೃಷ್ಟಿಕೋನ ಅವ್ರಿಗಿರ್ತದೆ. ಆ ರೀತಿ ಸಮಾಜದಲ್ಲಿ ಆಗಿರ್ತಕ್ಕಂತಹ ಆಚಾರ ವಿಚಾರಗಳಿಗೆ ವೈಚಾರಿಕ ತರತಕ್ಕಂಥದ್ದು, ವೈಜ್ಞಾನಿಕ ಜೀವನ ನಡೆಸ್ತಕ್ಕಂಥದ್ದು ನಮ್ಮ ಉದ್ದೇಶ ಆಗ್ಬೇಕ ಹೊರತು ಕೇವಲ ಓಟ್ಗಳಿಗೋಸ್ಕರ ನೀವು ಹಿಂದೂ ಮುಸ್ಲಿಂ ಅಂತ ಮಾಡ್ಕೊಂಡ್ರೆ ಎಷ್ಟು ಸರಿ ಇದು?
ಕಾಂಗ್ರೆಸ್ ಪ್ರದೇಶ ಕಾಂಗ್ರೆಸ್ ಸಮಿತಿ ಖಂಡಿತವಾಗ್ಲೂ ಖಂಡಿಸ್ತದೆ ಈ ರೀತಿಯಂತ ಹೇಳಿಕೆಗಳು ಯಾರು ಮೋಹನ್ ಭಾಗವತ್ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳನ್ನ. ಅದರ ಜೊತೆಗೆ ನಾವೊಂದು ಮನವಿ ಮಾಡೋದೇನಂತಂದ್ರೆ, ನಾಗರಿಕರು ನಾಗರಿಕರಾಗಿ ಬದುಕಬೇಕು ಹೊರತು ಇಂತಹ ಒಂದು ಕೃತ್ಯದ ಹೇಳಿಕೆಗಳಿಗೆ ಯಾರು ಬೆಲೆ ಕೊಡಬಾರ್ದು ಅಂತ ಮಾತ್ರ ಹೇಳ್ತೀವಿ.
ಹ್ಮ್ ಹ್ಮ್ ಇಲ್ಲಿ ಈ ಒಂದು ಪ್ರಯತ್ನ ಅಂದ್ರೆ ಡಿ ಎಲ್ಲವನ್ನೂ ಒಂದು ಬದಲಾಯಿಸ್ತೀವಿ ಅನ್ನೋ ಹೋಗೋ ಪ್ರಯತ್ನಕ್ಕೆ ಅಂದ್ರೆ ಆ ನಾಶ ಮಾಡೋ ಪ್ರ ಪ್ರವೃತ್ತಿಗೆ ಕಾಂಗ್ರೆಸ್ ಏನ್ ಹೇಗೆ ಹೋರಾಟ ಮಾಡುತ್ತೆ, ಹೇಗೆ ಇದಕ್ಕೆ ತಡೆ ಹಾಕುತ್ತೆ?
ಯಾವುದೇ ಕಾರಣಕ್ಕೂ ಕೂಡ ಈ ದೇಶದ ಐಕ್ಯತೆಯನ್ನ ಸಡಲಗೊಳಿಸಲಿಕ್ಕೆ ಯಾರೇ ಪ್ರಯತ್ನ ಮಾಡಿದ್ರು ಕಾಂಗ್ರೆಸ್ ಸಹಿಸುವುದಿಲ್ಲ.
ಹ್ಮ್
ದೇಶದ ಐಕ್ಯತೆಯನ್ನ ಇನ್ನೂ ಭದ್ರಗೊಳಿಸಬೇಕು.
ಹ್ಮ್
ದೇಶದ ಐಕ್ಯತೆಗೆ ಧಕ್ಕೆ ಬಂದಿದೆ ಆದ್ರೆ ಕಾಂಗ್ರೆಸ್ ಕೇವಲ ಅಧಿಕಾರಕ್ಕೋಸ್ಕರ ಹುಟ್ಟಿದಂತ ಪಕ್ಷ ಅಲ್ಲ, ಒಂದು ಮೂವ್ಮೆಂಟ್ ಆಗಿ ಒಂದು ಆಂದೋಲನವಾಗಿ ಹುಟ್ಟಿರ್ತಕ್ಕಂತ ಪಕ್ಷ.
ಹ್ಮ್ ಹ್ಮ್
ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಕಾಣ್ತಕ್ಕಂಥದ್ದು. ಸಂವಿಧಾನ ಆಶಯಗಳ ಅನುಗುಣವಾಗಿ ದೇಶದ ಐಕ್ಯತೆಯನ್ನ ಕಾಪಾಡಿಕೊಳ್ಳಲಿಕ್ಕೆ ನಾವು ಸರ್ವ ತ್ಯಾಗಕ್ಕೂ ರೆಡಿ ಇರ್ತೇವೆ, ಹೋರಾಟವನ್ನು ಮಾಡ್ತೇವೆ.
ಹ್ಮ್
ನಾನ್ ವೈಲೆಂಟ್ ಟೈಪ್ ಅಲ್ಲಿ ನಾವು ಹೋರಾಟ ಮಾಡ್ತಕ್ಕ ಕೆಲಸವನ್ನು ಮಾಡ್ತೇವೆ.
ಹ್ಮ್
ಯಾವುದೇ ಕಾರಣಕ್ಕೂ ಕೂಡ ವೈಲೆನ್ಸ್ಗೆ ಮತ್ತು ಹಿಂಸೆಗೆ ಪ್ರಚೋದನೆ ಕೊಡ್ಲಿಕ್ಕೆ ನಾವು ಇಷ್ಟಪಡೋದಿಲ್ಲ.
ಹ್ಮ್ ಹ್ಮ್
ಪ್ರಚೋದನೆಗೆ ಹಿಂಸೆ ಕೊಡ್ತಕ್ಕಂಥವ್ರ ಮೇಲೆ ಕಾನೂನು ಕ್ರಮಗಳಾಗಬೇಕು ಅಂತ ಹೇಳಿ ರಾಹುಲ್ ಗಾಂಧಿಯಿಂದ ಹಿಡಿದು ನಾವೆಲ್ಲರೂ ಕೂಡ ಒತ್ತಾಯವನ್ನು ಮಾಡ್ತೇವೆ.
ಹ್ಮ್
ಆದ್ರೆ ದೇಶದ ಹೆಸರಿಗೆ, ಇತಿಹಾಸಕ್ಕೆ ಮತ್ತು ದೇಶದ ಪಾವಿತ್ರ್ಯತೆಗೆ ಧಕ್ಕೆ ಬರ್ತಕ್ಕಂಥ ಮಾತುಗಳನ್ನ ಯಾರೂ ಆಡಬಾರ್ದು. ಆಡಿದ್ದೇ ಆದ್ರೆ ನಾವು ಬೀದಿಗಿದ್ದು ಹೋರಾಟ ಮಾಡ್ತಕ್ಕಂಥ ಹಿಂಜರಿಯುವುದಿಲ್ಲ.
ಹ್ಮ್ Yes sir. ಇಲ್ಲಿ ಇಲ್ಲಿ ಆ ಈ ವಿಚಾರವನ್ನ ಮುಂದುವರಿಸಿ ನಾವು ಮಾತನಾಡೋದಾದ್ರೆ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು, ಆ ಇತ್ತೀಚೆಗೆ ಪಲಿಮಾರು ಮಠದಲ್ಲಿ ಪಲಿಮಾರು ಮಠದಲ್ಲಿ ಡೆಹ್ರಾಡೂನಿಂದ ಒಬ್ಬ ಚಿಂತಕಿ ಒಬ್ಬರನ್ನ ಕರೆಸಿ ಮಾತನಾಡಿಸ್ರು.
ಹ್ಮ್
ಆ ಚಿಂತಕಿ ಏನ್ ಹೇಳಿದ್ರು ಅಂತಂದ್ರೆ, ಗಾಂಧೀಜಿ ನಮ್ ರಾಷ್ಟ್ರಪಿತ ಅಲ್ಲ, ಅವರು ಅವರು ಪಾಕಿಸ್ತಾನದ ಪಿತಾಮಹ, ಅವ್ರನ್ನ ರಾಷ್ಟ್ರಪಿತ ಅಂತ ನಂಬಾರ್ದು, ಯಾರು ಹೇಳಬಾರ್ದು ಇದೇ ಅಂತ ಹೇಳಿ ಆ ಸ್ವಾಮೀಜಿ ಪಲಿಮಾರು ಮಠದಲ್ಲಿ ಆ ಮಠದ ಸ್ವಾಮೀಜಿಗಳೆಲ್ಲ ಕುರ್ಚ್ಕೊಂಡು ಮಾತನಾಡಿಸ್ತಾರೆ.
ಹ್ಮ್ ಹ್ಮ್
ಇನ್ನೊಬ್ರು ಸ್ವಾಮೀಜಿ ನಮ್ಗೆ ಈ ದೇಶದ ಸಂವಿಧಾನ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಹೀಗೆ ಅಂದ್ರೆ ಎಲ್ಲ ಒಂದ್ ಕಡೆ ಆ ಸಂಸತ್ತಿನಲ್ಲಿ ಹೋಮ್ ಮಿನಿಸ್ಟರ್ ಅಂಬೇಡ್ಕರ್ ಅಂತ ಕರಿಬೇಡಿ, ದೇವರನ್ನ ನಾಮಸ್ಮರಣೆ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಇಡೀ ಒಂದು ಭಾರತದ ಇತಿಹಾಸವನ್ನ, ಭಾರತದ ಮಹಾನ್ ಒಂದು ಏನು ಗುರುತುಗಳನ್ನ ಅಳಿಸಾಕೋ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ ಅಂತ ಅನ್ನೋ ಅನ್ನೋ ಅನುಮಾನ ಜನಕ್ಕೆ ಕಾಡ್ತಾ ಇದೆ.
ಹ್ಮ್
ಇದಕ್ಕೆ ಕಾಂಗ್ರೆಸ್ನ ಹೋರಾಟ ಹೇಗಿರುತ್ತೆ
ನೋಡಿ, ಅವರು ಸ್ವಾಮೀಜಿ ಹತ್ರ ಕುಡಿಸ್ಕೊಂಡು ಯಾರೋ ಒಬ್ಬರು ಸ್ಪೀಕರ್ ಮಾಡಿ ಈ ತರ ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದು, ಮತ್ತು ಮಹಾತ್ಮ ಗಾಂಧಿ ಅವರನ್ನ ಈ ದೇಶದ ಮಹಾತ್ಮ ಅಂತ ಕರಿಬೇಡ್ರಿ, ಫಾದರ್ ಆಫ್ the nation ಕರಿಬೇಡಿ ಅಂತ ಹೇಳ್ತಕ್ಕಂಥದ್ದು ದೇಶದ್ರೋಹದ ಕೆಲಸ.
ಹ್ಮ್ ಹಾ yes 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 yes
They cannot talk like that about Mahatma Gandhi. Mahatma Gandhi ಅವರಂದ್ರೆ ಈ ದೇಶದ ಒಂದು ದೊಡ್ಡ ಶಕ್ತಿಯವರು.
ಹ್ಮ್
ಅವರಿಂದನೇ ಇಡೀ ವಿಶ್ವ ಪಾಠ ಕಲ್ತಿರೋದು. ನಾವು ಶಾಂತಿ ಸಹನೆಯನ್ನ ನಾವು ಮೈಗೂಡಿಸ್ಕೋಬೇಕು ಅಂತಕ್ಕಂಥದ್ದು ಮಹಾತ್ಮ ಗಾಂಧಿಯವರ ಬಹಳ ದೊಡ್ಡ ಯೋಜನೆ ಆಗಿತ್ತು.
ಹ್ಮ್
ಅದರಲ್ಲಿ ಮಹಾತ್ಮ ಗಾಂಧಿ ಅವ್ರನ್ನ ಈ ದೇಶದ ಮಹಾತ್ಮ ಅಂತ ಕರೆಯೋದು ಬೇಡ, ಈ ಫಾದರ್ ಆಫ್ the nation ಅಂತ ಕರಿಬೇಡ ಅಂತ ಹೇಳ್ತಕ್ಕಂಥದ್ದು ಎಷ್ಟು ಸರಿ?
ಹ್ಮ್
ಇದೆಲ್ಲ ರಾಂಗ್. ಇದ್ರ ಮೇಲೆ ಎಲ್ಲ ಕೇಸುಗಳಾಗಬೇಕಾಗ್ತದೆ. ಈ ತರ ದೇಶದ್ರೋಹದ ಕೇಸುಗಳ ಮಾಡೋದು ಅಂತರ ಮೇಲೆ ಸೆಡಿಷನ್ ಕೇಸುಗಳನ್ನ ಹಾಕ್ಬೇಕಾಗ್ತದೆ. ನಮ್ಮ ಮಾತನ್ನ ಹೇಳ್ತೀನಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಮತ್ತೊಂದು ಯಾವ್ದು ಕೇಳಿದಿಲ್ಲ ನೀವು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿಚಾರದಲ್ಲಿ.
ಹ್ಮ್ ಹ್ಮ್
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಲವಾರು ಪಾಲಿಗೆ ದೇವರು, ನಿಜವಾಗ್ಲೂ ದೇವರೇ, ಕಣ್ಣು ಕಾಣದ ದೇವರೇ, ಯಾರಿಲ್ಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವರು ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಯಾಕೆ ಕರೀತೀರಿ, ದೇವರು ದೇವರು ಅಂತ.
ಹ್ಮ್
ನಮ್ ದೇವ ಅಂಬೇಡ್ಕರ್ ದೇವರು ಅಂದ್ಮೇಲೆ ಇವ್ರಿಗೆ ಅರ್ಥ ಆಗಲ್ವಾ?
ಹ್ಮ್ ಹ್ಮ್
ಇವತ್ತೇನಾದ್ರು ಅದು ಹೇಳಿದಂತ ವ್ಯಕ್ತಿ ಕೇಂದ್ರದ ಗೃಹ ಸಚಿವರು, ಅವರೇನೋ ಗೃಹ ಸಚಿವರಾಗಿರ್ಬೇಕಾದ ಕಾರಣ ಯಾರು?
ಹ್ಮ್
ಈ ಸಂವಿಧಾನನೇ. ಆ ಸಂವಿಧಾನ ಕೊಟ್ಟವ್ರು ಯಾರು?
ಹ್ಮ್ ಹ್ಮ್
ಅಂಬೇಡ್ಕರ್. ಹಾಗಾಗಿ ಇವರು ಮೂಲತಃ ವಿಚಾರಗಳನ್ನ ಮರೆತು ಎಲ್ಲ ಒಂದ್ ರೀತಿಯಲ್ಲಿ ನಿದ್ರಾವಸ್ಥೆಯಲ್ಲಿ ಇದ್ದಂಗೆ ಮಾತಾಡ್ತಕ್ಕ ಮಾತಾಡ್ತಾರಲ್ಲ, ಹಂಗೆ ಮಾತಾಡ್ತಕ್ಕಂಥದ್ದು ಸರಿ ಇಲ್ಲ ಅಂತ ನಾನು ಭಾವಿಸಿದ್ದೇನೆ.
ಹ್ಮ್ ಹ್ಮ್
ದೇಶದ ಜನ ಗಮನಿಸ್ತಾ ಇರ್ತಾರೆ, ಇದಕ್ಕೆಲ್ಲ ಸರಿಯಾದ ಉತ್ತರವನ್ನು ಸರಿಯಾದ ಸಮಯದಲ್ಲಿ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಹ್ಮ್ ಎಸ್ ಸರ್. ಇದ್ರ ಜೊತೆಗೆ ನಾವು ಇನ್ನೊಂದು ವಿಚಾರ ಮಾತಾಡೋದು, ಮಾಧ್ಯಮಗಳಿಗೆ ನೋಡ್ತಾ ಇದ್ದೇವೆ, ನಾಗರಾಜ್ ಯಾದವ್ ಅವರು ಆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕುರಿತಂತೆ ಏನು ಅವಹೇಳನಕಾರಿಯಾಗಿ ವಿಧಾನ ಪರಿಷತ್ನಲ್ಲಿ ಮಾತನಾಡಿದ್ರು ಸಿ ಟಿ ರವಿ ಅವರು. ಆ ಕುರಿತಂತೆ ತಾವು ಈಗಾಗಲೇ ಒಂದು ಸಾಕ್ಷಿಯನ್ನು ಕೂಡ ನುಡಿದು ಬಂದಿದ್ದೀರಿ ಅಂತ ಕೇಳ್ಪಟ್ಟೆ. ತನಿಖೆ ಯಾವ ಮಟ್ಟಕ್ಕೆ ಬಂದಿದೆ ಸರ್? ತಾವನ್ನ ಏನ್ ಕೇಳಿದ್ರು ಪೊಲೀಸ್ನವ್ರು, ಏನ್ ಪ್ರಶ್ನೆ ಕೇಳಿದ್ರು ಸರ್?
ಅವ್ರು ಏನ್ ಕೇಳಿದ್ರು ನಾನು ಏನ್ ಹೇಳಿದ್ರು ಅಂತ ಹೇಳಿದ್ರೆ ಸಬ್ಜ್ಯೂಟಿಸ್ ಆಗ್ಬಿಡ್ತದೆ.
Yes
ಅವರು ಅವರು ನಾನು ಸ್ವಲ್ಪ ಪ್ರಜ್ಞೆ ಇರ್ತಕ್ಕಂಥ ಶಾಸಕ ಅಂತ ತಿಳ್ಕೊಂಡಿದ್ದೀನಿ. ಆ ರೀತಿ ಏನ್ ಬರೆದ್ರು ಏನ್ ಹೇಳಿದ್ರು ಅಂತ ಹೇಳಕ್ ಬರೋದಿಲ್ಲ.
yes yes
ಆದ್ರೆ ಒಂದು ಮಾತ್ರ ಹೇಳ್ತೀನಿ, ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಪಾರ್ಲಿಮೆಂಟರಿ ಡೆಮಾಕ್ರಸಿಯಲ್ಲಿ ಒಂದು ಸಭ್ಯತೆಯನ್ನ ಕಾಪಾಡ್ಕೋಬೇಕಾಗ್ತದೆ.
ಹ್ಮ್ ಹ್ಮ್
ಒಂದು ರೂಲ್ಸ್ ರಿಯಲ್ ರೂಲ್ಸ್ ರೆಗ್ಯುಲೇಷನ್ ಇದೆ, ಅದನ್ನ ಪಾಲನೆ ಮಾಡಿ ನಮ್ಮ ಮೆಂಬರ್ ನಡ್ಕೋಬೇಕಾಗ್ತದೆ.
ಹ್ಮ್
ಅದಕ್ಕಾಗಿ ಅವ್ರು ನನಗೆ ಹದಿನಾರನೇ ತಾರೀಕು ನೀವು ಹನ್ನೊಂದು ಗಂಟೆಗೆ ಸಾಕ್ಷಿಗೆ ಹಾಜರಾಗಬೇಕು ಅಂತ ನೋಟಿಸ್ ಕೊಟ್ಟಿದ್ದ ಕಾರಣಕ್ಕೋಸ್ಕರಾಗಿ ನಾನು ಒಬ್ಬ ನಾಗರಿಕನಾಗಿ ಒಬ್ಬ ವಿಧಾನ ಸದಸ್ಯನ ಕರ್ತವ್ಯವನ್ನು ನಿಭಾಯಿಸಲು ಹೋಗಿದ್ದೆ.
ಹ್ಮ್ ಹ್ಮ್
ನನಗೆ ಅವ್ರು ನೀವೇನ್ ನೋಡಿದ್ದೀರಾ ಏನ್ ಕೇಳಿದ್ದೀರಾ ಅನ್ನೋ ವಿಚಾರಗಳನ್ನ ಕೇಳಿದ್ರು.
ಹ್ಮ್ ಹ್ಮ್
ಏನನ್ನ ನೋಡಿದ್ದೀನಿ, ಏನನ್ನ ಕೇಳಿದ್ದೀನಿ, ಏನನ್ನ ಕಂಪ್ಲೇಂಟ್ ಕೊಟ್ಟರು ಲಕ್ಷ್ಮೀ ಹೆಬ್ಬಾಳ್ಕರ್ ಅನ್ನೋದು ಸವಿಸ್ತಾರವಾಗಿ ಹೇಳಿ ನನ್ನ ಹೇಳಿಕೆನ ದಾಖಲಿಸಿ ಬಂದಿದ್ದೇನೆ.
ಹ್ಮ್ ಹ್ಮ್
ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಿ ಟಿ ರವಿಯವರು ಈಗಲೂ ಕಾಲ ಮಿಂಚಿಲ್ಲ.
ಹ್ಮ್ ಹ್ಮ್
ಅವರು ಜನಗಳ ಮತ್ತು ಸದನದ ಕ್ಷಮೆಯನ್ನ ಕೇಳಬೇಕು.
ಹ್ಮ್
ಕ್ಷಮೆಯನ್ನ ಕೇಳಿ ಸಾರ್ವಜನಿಕ ಜೀವನದಲ್ಲಿ ಇಂತಹ ವಿಚಾರಗಳು ಮತ್ತೊಂದು ಮರುಕಳಿಸದಂಗೆ ನೋಡ್ಕೋಬೇಕು ಅಂತ ವಿಚಾರ ಹೇಳ್ತೀನಿ ನಿಮಗೆ.
ಹ್ಮ್ ಎಸ್ ಎಸ್ ಮಾತನಾಡಿದ ಧನ್ಯವಾದಗಳು ಸರ್. ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ ಸರ್.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.